ನಮಸ್ತೆ ಗೆಳೆಯರೇ, welcome back to our YouTube channel. ಕೇಂದ್ರ ಸಚಿವರಾದ ಮೇಲೆ ಮೊದಲ ಬಾರಿಗೆ ರಾಜ್ಯಕ್ಕೆ ಬಂದಂತಹ ಹೆಚ್ ಡಿ ಕುಮಾರಸ್ವಾಮಿ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಕೇಂದ್ರ ಸಚಿವರಾದ ಮೇಲೆ ಮೊದಲ ಬಾರಿಗೆ ರಾಜ್ಯಕ್ಕೆ ಬಂದಂತಹ ಎಚ್ ಡಿ ಕೆಗೆ ಅದ್ದೂರಿ ಸ್ವಾಗತ ಸಿಕ್ಕಿದೆ. ರಾಜ್ಯದಲ್ಲಿ jds ನಾಯಕರು ಹಾಗೂ ಕಾರ್ಯಕರ್ತರು ಹೆಚ್ಚಿಗೆ ಅದ್ದೂರಿ ಸ್ವಾಗತ ಕೋರಿದರು ಎಚ್ ಡಿ ಕೆಗೆ. ಇದು ಮಧ್ಯಾಹ್ನ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದಂತಹ ಕುಮಾರಸ್ವಾಮಿ ಅವರನ್ನು jds ಮುಖಂಡರು ಸ್ವಾಗತಿಸಿದರು. ಜೆಪಿ ಭವನದ jds ಕಚೇರಿಗೆ ಕುಮಾರಸ್ವಾಮಿ ಆಗಮಿಸಿದರು. ಎಚ್ಡಿಕೆಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಈ ವೇಳೆ ಜಿಟಿ ದೇವೇಗೌಡ, nikhilkumarswamy, ಮಾಜಿ ಸಚಿವರು, ಶಾಸಕರು, ಪಕ್ಷದ ಮುಖಂಡರು ಮತ್ತಿತರಿದ್ದರು. ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಎಚ್ ಡಿ ಕುಮಾರಸ್ವಾಮಿ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ hdk ಅವರು ಸಚಿವ ಸಂಪುಟದಲ್ಲಿ ಭಾಗಿಯಾಗಿದ್ದರು ನವದೆಹಲಿಯಲ್ಲಿ. ಅಲ್ಲಿಂದ ರಿಟರ್ನ್ ಕೇಂದ್ರ ಸಚಿವರಾಗಿ ಅವರಿಗೆ ಶಾಸಕ ಸ್ಥಾನ ಕೊಟ್ಟು ಕೇಂದ್ರ ಸಚಿವರಾಗಿ ಅವರನ್ನು ರಿಟರ್ನ್ ಅವರು ಬ್ಯಾಂಗ್ಳೂರಿಗೆ ತೆರಳುವಾಗ ಅವರಿಗೆ ಭಾರಿ ಸ್ವಾಗತ ಸಿಕ್ಕಿದೆ. ಅದರ ವಿವರಣೆ.